Hi guys, welcome back to Meghana Bittu Kannada vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು 9:18 ಆಗಿದೆ. ನಾವು ಎಲ್ಲಿಗೆ ಬಂದಿದ್ದೀವಪ್ಪ ಅಂದರೆ ಮಲ್ಲೇಶ್ವರಂ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ, ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಯಾಕೆ ಹೋಗ್ತಾ ಇದ್ದೀವಿ ಅಂತ ನಾನು ಈ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಪ್ಲ್ಯಾಟ್ಫಾರ್ಮ್ ನಂಬರ್ 2ಗೆ ಟ್ರೈನ್ ಬರುತ್ತೆ ಅಂತ ಅನೌನ್ಸ್ ಮಾಡಿದರು. ಟೈಮಿಂಗ್ಸ್ ಬಂದುಬಿಟ್ಟು 9:26 ಕರೆಕ್ಟಾಗಿ ಟ್ರೈನ್ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ನಾನು ಚೆಕ್ ಮಾಡ್ತೀನಿ ಇವಾಗ. ನೀವು ನೋಡಿ ಗಾಯ್ಸ್, ಚೆಕ್ ಮಾಡೋಣ ಬನ್ನಿ. ಹಂಗೆ ಮುಂದೆ ನಡ್ಕೊಂಡು ಹೋಗ್ತಾ ಇದ್ವಿ. ಇವಾಗ ಟೈಮಿಂಗ್ಸ್ ತೋರಿಸ್ತಾ ಇದ್ದಾರೆ ನೋಡಿ, 9:26 ಕರೆಕ್ಟಾಗಿದೆ. ಇವಾಗ ಟ್ರೈನ್ ಬರುತ್ತಾ ಬರಲ್ವಾ ಅಂತ ನೋಡೋಣ. ಬಂದೇ ಬಿಡ್ತು ನೋಡಿ ಗಾಯ್ಸ್, ಟ್ರೈನು ಅಲ್ಲಿ ಬರ್ತಾ ಇದೆ ನೋಡಿ ಗಾಯ್ಸ್. ಸೊ ಇವಾಗ ನಮಗೆ ಸೀಟು ಸಿಗುತ್ತೋ ನಮ್ಗೆ ಸೀಟ್ ಸಿಗಲ್ವೋ ಗೊತ್ತಿಲ್ಲ, ಅದು ನೋಡೋಣ ಬನ್ನಿ ಗಾಯ್ಸ್. ಸೀಟ್ ಸಿಕ್ಕಿದ್ರೆ ಹತ್ಕೊಂಡು ಅಲ್ಲೇ ಎಲ್ಲಾದರೂ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಸೀಟ್ ಸಿಕ್ಕಿಲ್ಲ ಅಂದರೆ ನಿಂತ್ಕೊಂಡು ಟ್ರಾವೆಲ್ ಮಾಡೋಣ, ಯಾವುದಾದ್ರೂ ಪರವಾಗಿಲ್ಲ ಗಾಯ್ಸ್. ಇವಾಗ ಸ್ಟಾಪ್ ಮಾಡುತ್ತೆ ಟ್ರೈನು. ಸ್ಟಾಪ್ ಮಾಡಿದ ತಕ್ಷಣ ನಾವು ಟ್ರೈನ್ ಹತ್ಕೊಬೇಕು. ಟ್ರೈನ್ ಹತ್ಕೊಂಡ್ವಿ. ಇವಾಗ ಎಲ್ಲ ಸೀಟ್ ತುಂಬ ಖಾಲಿ ಇದೆ ನೋಡಿ ಗೈಸ್, ಸೀಟೆಲ್ಲ ಖಾಲಿ ಇದೆ. ಎಲ್ಲ ಒಂದು ಎರಡು ಸೀಟ್ ಖಾಲಿ ಇದ್ದರೆ ನಮ್ಮ ಫ್ಯಾಮಿಲಿ ಎಲ್ಲ ಹತ್ತಕ್ಕೆ ಕರೆಕ್ಟ್ ಆಗುತ್ತೆ ಅಂತ ನಾವು ಹುಡುಕ್ತಾ ಇರೋದು. ಇಲ್ಲಾಂದರೆ ಇಲ್ಲೇ ಎಲ್ಲಾದರೂ ಅಡ್ಜಸ್ಟ್ ಮಾಡ್ಕೊ. ಇವಾಗ ನಾವು ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ನಾವು ಬೇಕಾದರೆ ಆ ಟೆಂಪಲ್ಗೆ ಹೋಗೋಕ್ಕೆ ಇಲ್ಲಿಂದಾನೂ ಕೂಡ ಟ್ರೈನ್ ಇದೆ ನಿಮಗೆ. 9:35 ಕರೆಕ್ಟಾಗಿ ಸ್ಟಾಪ್ ಕೊಡ್ತಾರೆ. ಇಲ್ಲಿಂದ ನಾವು ಇಳ್ಕೊಬೇಕಾಗಿರೋ ಸ್ಟಾಪ್ ಬಂದುಬಿಟ್ಟು ಕ್ಯಾತ್ಸಂದ್ರ ಅಂತ. ಜಸ್ಟ್ 1.5 ಅವರ್ ಜರ್ನಿ ಮಲ್ಲೇಶ್ವರಮಿಂದ. ಹಾಗೆ ಅಲ್ಲಿ ಇಳ್ಕೊಂಡು ಒಂದು ಸ್ವಲ್ಪ ಮುಂದೆ ನಡ್ಕೊಂಡು ಹೋಗ್ಬೇಕು ಗಾಯ್ಸ್, ಒಂದು 5 ಮಿನಿಟ್ಸ್ ಆಗುತ್ತೆ ಅಲ್ಲಿ ಹೋಗೋಕ್ಕೆ. ನೋಡಿ ಇವಾಗ ನಾವು ಇಳ್ಕೊತೀವಿ. ಫೈನಲಿ ರೀಚ್ ಆದ್ವಿ ಗಾಯ್ಸ್ ಸಿದ್ದಲಿಂಗೇಶ್ವರ ಟೆಂಪಲ್ಗೆ. ಇದು ಎಂಟ್ರಿ. ಇದು ಬಂದು ಕಲ್ಯಾಣಿ. ಹೊಸ ಹೊಸ್ದಾಗಿ ಏನೇನೋ ಕಟ್ಬಿಟ್ಟಿದ್ದಾರೆ ಗೈಸ್. ಈ ಕಲ್ಯಾಣಿ ಎಲ್ಲ ಕ್ಲೋಸ್ ಮಾಡಿದ್ದಾರೆ, ಒಳಗಡೆ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ದೂರದಿಂದನೇ ನಾನು ಕ್ಯಾಪ್ಚರ್ ಮಾಡಿದೆ. ಇದು ನೋಡಿ ಗೈಸ್ ಸ್ಕೂಲು. ಸ್ಕೂಲು ಆ ಕಡೆನೂ ಸ್ಕೂಲು ಅನಿಸುತ್ತೆ ಮೋಸ್ಟ್ಲಿ. ಇದೆಲ್ಲ ಸ್ಕೂಲೇ ಗೈಸ್. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಒಣಗಾಕಿದಾರಲ್ವ ಇದೆಲ್ಲ ನೆಲದ ಮೇಲೆ, ಇದೆಲ್ಲ ಅಡಿಕೆ, ರಾಶಿ ರಾಶಿ ಅಡಿಕೆಗಳೆಲ್ಲ ಹಾಕಿದ್ದಾರೆ ಗೈಸ್. ಅದು ಡ್ರೈ ಆದಮೇಲೆ ಮೋಸ್ಟ್ಲಿ ಅದನ್ನು ಸೇಲ್ ಮಾಡ್ಬೋದು ಅನಿಸುತ್ತೆ, ಏನೋ ಅದು ಗೊತ್ತಿಲ್ಲ, ಅದ್ರ ಬಗ್ಗೆ ನಂಗೇನು ಗೊತ್ತಿರಲಿಲ್ಲ ಗೈಸ್. ಎಷ್ಟೊಂದು ಆ ಕಡೆನೂ ಇತ್ತು ಗೈಸ್, ಆ ಕಡೆನೂ ಇತ್ತು, ಆ ಕಡೆನೂ ಇದೆ ನೋಡಿ, ರಾಶಿ ರಾಶಿ ಹಾಕಿದ್ದಾರೆ ಕೆಳಗಡೆ. ಆ ಕಡೆ ತುಂಬ ಚೆನ್ನಾಗಿದೆ ಗೈಸ್. ಅದೆಲ್ಲ ತುಂಬ ಚೇಂಜ್ ಮಾಡಿದ್ದಾರೆ, ಪಾರ್ಕು ಅದೆಲ್ಲ ಏನೇನೋ ಮಾಡಿದ್ದಾರೆ, ಉದ್ಯಾನವನ.
ಹಾಗೆ ಸ್ಟ್ರೈಟ್ ನಡ್ಕೊಂಡು ಹೋಗ್ಬೇಕು ಗಾಯ್ಸ್ ಟೆಂಪಲ್ಗೆ. ಫುಲ್ ಸ್ಟ್ರೈಟ್ ಆ ಡೆಡ್ ಎಂಡ್ವರೆಗೂ ಹೋಗ್ಬೇಕು ಗಾಯ್ಸ್. ಇನ್ನೊಂದು ವಿಶೇಷ ಏನಂದರೆ ಅಲ್ಲಿ ಒಂದು ಬಾವುಟ ಇದೆ ಗಾಯ್ಸ್. ಅಲ್ಲಿ ಇಲ್ಲಿಂದ ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ಕಾಣಿಸುತ್ತೆ ಮೇಲ್ಗಡೆ. ಅದು ಝೂಮಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಅಲ್ಲಿ ಹೋಗೋಕ್ಕಾಗಲ್ವಂತೆ ಗಾಯ್ಸ್, ಅದು ಅರ್ಧ ದಾರಿಗೆ ಹೋಗ್ಬೋದಂತೆ, ಆಮೇಲೆ ಹೋಗೋಕ್ಕಾಗಲ್ವಂತೆ ಅಲ್ಲಿಗೆ. ಅಲ್ಲಿ ಆ ಬಾವುಟ ಅಲ್ಲಿ ಇಟ್ಟಿದ್ದಾರೆ. ಅದೇನಕ್ಕೆ ಇಟ್ಟಿದ್ದಾರೆ ಅಂದರೆ ಬೆಳಗ್ಗೆ 5 o'clock ಕರೆಕ್ಟಾಗಿ ಅಲ್ಲಿ ನೀರು ಬರುತ್ತಂತೆ. ಯಾರ್ದೋ ಪಾದದ ಹೆಜ್ಜೆ ಗುರುತು ಅಲ್ಲಿ ಇದೆಯಂತೆ. ಸೊ ಅದು ಸತ್ಯ ಅಂತ ಹೇಳ್ತಾ ಇದ್ದಾರೆ. ಅದೇನೋ ನಮಗೂ ಗೊತ್ತಿಲ್ಲ ಗಾಯ್ಸ್, ಯಾರೋ ಹೇಳಿದ್ದನ್ನು ನಾನು ಕೇಳಿಸ್ಕೊಂಡೆ. ಅಲ್ಲೋಗಿ ನೋಡೋಕ್ಕಾಗಲಿಲ್ಲ. ಒಂದು ದಿವಸ ನೋಡಬೇಕು ಗಾಯ್ಸ್, ಅದನ್ನು ಹೋಗ್ತೀನಿ ಗಾಯ್ಸ್, ಅದನ್ನು ಲಾಗ್ ಮಾಡ್ತೀನಿ ನಿಮಗೆ ನೆಕ್ಸ್ಟು. ನೋಡಿ ಗಾಯ್ಸ್, ಇಲ್ಲಿಂದ ಕಾಣಿಸುತ್ತೆ. ನಾನು ಝೂಮ್ ಮಾಡಿದ್ದೀನಿ ನೋಡಿ ಗಾಯ್ಸ್. ಅಲ್ಲಿ ನೋಡಿ ಗಾಯ್ಸ್, ಝೂಮ್ ಮಾಡಿದ್ದೀನಿ, ಆ್ಯರೋ ಮಾರ್ಕ್ ಕೂಡ ಹಾಕಿದ್ದೀನಿ ಇಲ್ಲೇ ಗಾಯ್ಸ್. ಅದು ಪಾದ ಹೆಜ್ಜೆ ಗುರುತು ಅಂದ್ನಲ್ಲ, ಅದಿಲ್ಲೇ ಗಾಯ್ಸ್. ಇದು ನೋಡಿ, ಇದು ಸ್ವಾಮಿಗಳದು, ಅವರು ಕೂತ್ಕೊತಾ ಇದ್ದಿದ್ದು ಇಲ್ಲೇ. ಅವರು ಎನಿ ಟೈಮ್ ಇಲ್ಲೇ ಕೂತ್ಕೊತಾ ಇದ್ದಿದ್ದು ಆ ಜಾಗ. ನಾನು ಇದು ಕೂಡ ಹೋಗಿದ್ದೀನಿ, ಅವರು ಸಮಾಧಿ ಹತ್ರನೂ ಕೂಡ ಹೋಗಿದ್ದೀನಿ. ಅದನ್ನು ಇದರಲ್ಲಿ ವೀಡಿಯೋ ಮಾಡಿದ್ದೀನಿ, ಶೂಟ್ ಮಾಡಿದ್ದೀನಿ. ಇದು ಆಶ್ರಮ ಗಾಯ್ಸ್, ಅಂದರೆ ಮಕ್ಕಳು ಇರ್ತಾರಲ್ವ, ರೂಮ್ಸು, ಹಾಸ್ಟೆಲ್ ಥರ. ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗ ಆಟ ಆಡ್ತಾ ಇದ್ದಾನೆ. ಅದು ಮುಂದಕ್ಕೆ ಬಂದಿದ ತಕ್ಷಣ ಓಡೋಗ್ತಾ ಇದ್ದಾನೆ. ಅವನೇ ಸ್ಟೆಪ್ಸ್ ಎಲ್ಲ ಹತ್ತಿದ್ದು ಗಾಯ್ಸ್. ನಾನು ಹಿಡ್ಕೊಳಕ್ಕೆ ಹೋದ್ರು ಅವನೇ ಹತ್ಕೊಂಡು ಹೋಗ್ತಾ ಇರ್ತಾನೆ ಗಾಯ್ಸ್ ಅವನು. ಇಲ್ಲಿ ನೋಡಿ, ಇಲ್ಲಿ ದೀಪ ಹಚ್ತಾ ಇದ್ದೀವಿ ಇವಾಗ. ಏನಪ್ಪ ವಿಶೇಷ ಅಂದರೆ ಕಾರ್ತಿಕ್ ಸೋಮವಾರ ಮೂರನೇ ವಾರ, ಅದಕ್ಕೆ ಇಲ್ಲಿ ಬಂದು, ಇದು ಮನೆ ದೇವರು ನಮಗೆ. ಇಲ್ಲಿಗೆ ಬಂದು ಪೂಜೆ ಮಾಡಿಕೊಂಡು ವರ್ಷ ವರ್ಷವೂ ದೀಪ ಹಚ್ಬಿಟ್ಟು ಹೋಗ್ತೀವಿ ಗಾಯ್ಸ್. ಇದು ಗಂಗಮ್ಮ ಟೆಂಪಲ್ಲು, ಅಲ್ಲೇ ಆಪೋಸಿಟಲ್ಲೇ ಇದೆ. ಇಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಇದು ತುಂಬ ಚಿಕ್ಕ ಜಾಗ. ಕಲ್ಲಲ್ಲಿ ಉದ್ಭವವಾಗಿರೋ ದೇವ್ರಿದು. ಅಲ್ಲಿ ನೀರು ಅದಷ್ಟಕ್ಕದೇ ಉದ್ಭವವಾಗ್ತಾ ಇರುತ್ತೆ ಗಾಯ್ಸ್ ಎನಿ ಟೈಮು ಆ ದೇವರಿದು. ಅಲ್ಲಿಂದ ಮುಗಿಸ್ಕೊಂಡು ಈ ಸ್ವಾಮಿಗಳ ಸ್ಟ್ಯಾಚು ಹತ್ರ ಕ್ಯಾಪ್ಚರ್ ಮಾಡಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದು. ಇದೆಲ್ಲ ಕಲ್ಲಲ್ಲಿ ಕೆತ್ತನೆ ಮಾಡಿರೋದು. ಇದು ಲಿಂಗ, ಇಲ್ಲಿ ಬಸವಣ್ಣ ಕೂಡ ಇದೆ. ಇದೆಲ್ಲ ಹೊಸ ಹೊಸ್ದಾಗಿ ಮಾಡಿರೋದು ಗಾಯ್ಸ್, ಇದು ಮೊದಲು ಇರಲಿಲ್ಲ ಈ ಥರ ಎಲ್ಲ. ಇಲ್ಲೆಲ್ಲ ಕಲ್ಯಾಣಿ ಅದು, ಆಮೇಲೆ ಇಲ್ಲಿ ಗೋಪುರಗಳು ತುಂಬ ಚೆನ್ನಾಗಿದೆ. ಇದೇ ನನ್ನ ಸಮಾಧಿ ಅಂತ ಹೇಳಿದ್ನಲ್ವ ಸ್ವಾಮಿಗಳದು, ಇಲ್ಲೇ ಸಮಾಧಿ ಮಾಡಿರೋದು ಅವ್ರನ್ನ. ನೋಡಿ, ಇಲ್ಲಿ ಧ್ಯಾನ ಮಂದಿರ ಇದು. ನಡ್ಕೊಂಡು ಹಿಂಗೆ ಹೋಗ್ಬೇಕು ಗೈಸ್. ಇಲ್ಲಿ ನನ್ನ ಮಗ ಮೆಟ್ಲು ಹತ್ಕೊಂಡು ಅವನೇ ಹೋಗ್ತಾ ಇದ್ದಾನೆ ನಡ್ಕೊಂಡು. ನನ್ನ ಕೈಯೇ ಹಿಡ್ಕೊಳಲ್ಲ, ಅವನಷ್ಟಕ್ಕೆ ಅವನೇ ಹೋಗ್ತಾ ಇರ್ತಾನೆ ಗೈಸ್.
ನಾನು ಬರ್ತಾ ಇದ್ದೀನೋ ಇಲ್ವೋ ಅಂತ ನೋಡ್ತಾ ಇದ್ದಾನೆ. ನಾನು ವೀಡಿಯೋ ಮಾಡ್ತಾ ಇದ್ನಲ್ವಾ, ಸೊ ಅದಕ್ಕೆ ಹಿಂದೆ ಬರ್ತಾ ಇದ್ದೆ, ಅದಕ್ಕೆ ಅವನೇ ಫಸ್ಟ್ ಹೋಗ್ತಾ ಇದ್ದಾನೆ. ನೋಡಿ, ಇವಾಗ ದೇವರ ದರ್ಶನ ಮಾಡ್ಕೊಳ್ಳಿ ಗಾಯ್ಸ್. ಗಾಯ್ಸ್, ಇವರು 108 ವರ್ಷ ಬದುಕಿರೋದೇ ಗ್ರೇಟ್ ಗಾಯ್ಸ್. ಇವರು ದೇವ್ರ ಪವಾಡ. ವಾಪಸ್ ಬಂದ್ವಿ ಗಾಯ್ಸ್ ಇಲ್ಲಿಂದ. ಇವಾಗ ಪ್ರಸಾದ ನಿಲಯಕ್ಕೆ ಬಂದ್ವಿ, ಪ್ರಸಾದ ತಿನ್ನೋಣ ಅಂತ. ಇಲ್ಲಿ ನೋಡಿ, ರಾಶಿ ರಾಶಿ ಕುಂಬಳಕಾಯಿ ಹಾಕಿದ್ದಾರೆ, ಅಕ್ಕಿ, ರಾಗಿ, ಬೇಳೆಗಳು, ಕಾಳುಗಳು ಎಲ್ಲ ಇದೆ. ಇಲ್ಲಿ ನೋಡಿ, ಪ್ರಸಾದ ಅನ್ನ ಮತ್ತು ಸಾರು ಪ್ರಸಾದ ಇದೆ ಇಲ್ಲಿ. ಮತ್ತು ವಾಪಸ್ ಬಂದ್ವಿ ಗಾಯ್ಸ್. ನಿಮಗೆ ವಿಡಿಯೋ ಏನಾದರೂ ಇಷ್ಟ ಆದರೆ ಶೇರ್, ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ಮತ್ತು ಬೆಳಗ್ಗೆ 9:26ಗೆ ಟ್ರೈನ್ ಇದೆ, ಸಾಯಂಕಾಲ 4 ಓ ಕ್ಲಾಕ್ ಕರೆಕ್ಟಾಗಿ ವಾಪಸ್ ಬರೋಕ್ಕೆ ಟ್ರೈನ್ ಇದೆ. ನಿಮಗೂ ಏನಾದರೂ ಆ ದೇವರ ದರ್ಶನ ಮಾಡ್ಕೊಬೇಕು ಅಂತಂದರೆ ಮಲ್ಲೇಶ್ವರಂ ರೈಲ್ವೆ ಸ್ಟೇಷನ್ಗೆ ಹೋಗಿ, ಅಲ್ಲಿ ನಿಮಗೆ ಆರಾಮಾಗಿ ಆ ಸ್ಟಾಪ್ಗೆ ಟ್ರೈನ್ ಇದೆ, ಆರಾಮಾಗಿ ನೀವು ಹೋಗಿ ದರ್ಶನ ಮಾಡ್ಕೊಬೋದು.